ಮಾದೇವ ಗೋವಿಂದ, ಎಷ್ಟೊತ್ತಾಯ್ತ್ರಪ್ಪ ಬಂದು?
ನಾವು ಸುಮಾರು ಹೊತ್ತಾಯ್ತು ಕಣಂಟಿ ಬಂದು, ನೀವೇನು ಎಲ್ಲಿ ಹೋಗಿದ್ರಿ?
ನಿಮ್ಮ ಅಂಕಲ್ವೇ ನಾನಿಬ್ರುವೇ ಹೊಲ್ತ ಹೊಲ್ತಕ್ಕೆ ಹೋಗಿ ಒತ್ತಾರ ಹೋಗಿ ಈಗ ಬಂದ ಕಣ್ ಮಗ. ಅಡುಗೆ ಮಾಡೋಗವೆ?
ಬೇಡ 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 ಬೇಡ, ನಮಗೆ ಏನು ಬೇಡಕತ್ತೆ, ಕಾಫಿ ಕಾಯಿಸ್ಕೊಡೋದು ಕುಡಿತೇವಿ, ಸುಮ್ಕಿರಿ, ಏನು ಬೇಡಕನ.
ಮಾಮ ಕೂತ್ಕೊಳ್ಳಿ, ಅಡುಗೆ ಆಯ್ತದೆ, ಬೇಗ ಅಡುಗೆ ಮಾಡ್ತೀನಿ.
ಇರಲಿ ಸುಮ್ಕಿರ್ಲ, ಇರಲಿ, ಏನು ಬೇಡಕತ್ತೆ ಸುಮ್ಕಿರಿ, ಬರೋಕೆ ಊಟ ಮಾಡ್ಕೊ ಬಂದೋಕತ್ತೆ. ಹ್ಞೂ ಏನೇನಟಿ ಹುಡುಗ ಒಪ್ಕೆ?
ಹಾಂ ಒಪ್ಪಿಗೆ ಅಪ್ಪ, ಇನ್ನೇನು ಇನ್ನೇನಂತ ಇದು ಮಾಡೋದು ಮಗ, ಒಟ್ಟಿಗೆ ಒಪ್ಪಿಗೆ ಅನ್ನೋ ಲೆಕ್ಕದಲ್ಲೇ ಆತಗೆ. ನಿಮ್ಗೆ ಹೆಂಗೆ ಮಗ ಹುಡುಗ?
ಪರವಾಗಿಲ್ಲ ಕಣಟಿ, ಪಾಪ ಒಳ್ಳೇದು ಮಾತ್ರ, ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡೋದಲ್ಲ, ಒಳ್ಳೇದು ಒಳ್ಳೇದು. ಏ ಮಾಡ್ಬೋದು ಕತ್ ಬಿಡಿ ಆಂಟಿ, ಒಳ್ಳೆ ಹುಡುಗ, ಸುಮ್ಮನೆ ಏನು ಅಂತ ತೊಟ್ಕಲು ಜನಗಳಲ್ಲ ಅವರು. ಪದ್ಮಾಂಟಿನೂ ಅಷ್ಟೇ, ಅವ್ರ ಯಜಮಾನ್ರು ಅಷ್ಟೇ, ಹುಡುಗನೂ ಅಂತೂ ಭಾಳ ಒಳ್ಳೇದೇ. ನಮ್ಮ ಕಣ್ಮಟ್ಕೆ ನಮ್ಮ ಊರಿಗೆಲ್ಲ ಗೊತ್ತೈತಲ್ಲ, ಅದಾದ್ಮೇಲೆ ನಮ್ಮ ಹೆಸರತ್ತೆ ಅಲ್ಲೆಲ್ಲ ಇರೋದು ಅದೇ ಊರ್ತಾನೆ, ಅವ್ರಿಗೆಲ್ಲ ಗೊತ್ತಲ್ಲ ಭಾಳ ಒಳ್ಳೆ ಹುಡುಗ ಅಂತ ಹೇಳಕ್ಕಿಲ್ಲ ಮತ್ತೆ ಯಾವಾಗಲೂ. ಏನೋ ಕಂಪ್ನಿಲ ಕಡೆ ಏನೋ ಕೆಲಸ ಮಾಡ್ತಾವನೆ ಅಂತ ಅಂತ್ರಪ್ಪ, ಎಲ್ಲ ಮಟ್ಟಿಗೆ ವಿಚಾರಿಸಿದಿರ್ತಾನೆ.
ಇನ್ನೇನು ವಿಚಾರಿಸಿಯಪ್ಪ, ಈಗ ಎಷ್ಟೋ ದಿನ ತೋರಾಕಿರೋದು, ಅವಳು ಗೊತ್ತಿಲ್ವಾ? ಏನೋ ಸದ್ಯಕ್ಕೆ ಅಚ್ಚುಕಟ್ಟಾಗಿರೋ ತಕ್ಕ ತೋರವಳೆ ಅನ್ನೋದೇ ಒಂದು ಖುಷಿ ಕಣ್ ಮಗ.
ಮತ್ತೆ ದುಡ್ಡು ಕಾಸ್ಕೆಲ್ಲ ಹೆಂಗೆ ಮಾಡ್ಕೊಂಡ್ರಿ?
ಹೆಂಗೋ ಇನ್ನೇನು ಮಾಡೋದಪ್ಪ, ಸಾಲ್ವೋ ಸೋಲ್ವೋ ಮಾಡಬೇಕು. ಹುಡ್ಗನ ಮನೇಲಿ ಒಂದು ಎರಡು ಲಕ್ಷ ಕೊಡ್ತೀವಿ, ಹಿಂದುಳ್ದು ಕೊಡಿ ಅಂತ ಅಂದವ್ರೆ. ಎರಡು ಲಕ್ಷಕ್ಕೆ ಏನದದು ಮಗ?
ಹಾಂ ಸರಿ ಬಿಡಿ ಆಂಟಿ, ಈಗ ಏನು ಛತ್ರದಲ್ಲಿ ಮಾಡಕ?
ಅವರು ಛತ್ರದಲ್ಲಿ ಮಾಡ್ಕೊಡಿ, ನಮ್ಮ ಕಡೆಯವರು ಅಚ್ಚುಕಟ್ಟಾಗಿ ಬ ದೊಡ್ಡವರು ಆಫೀಸರ್ಗಳೆಲ್ಲ ಬರ್ತಾರೆ, ಹಂಗೆ ಹಿಂಗೆ ಅಂತ ಅಂತವ್ರೆ. ಅವರು ಪಾಪ ಇನ್ನೇನು ಬಾಯ್ ಬಿಟ್ಟು ಕೇಳಿಲ್ಲ, ಎರಡು ಲಕ್ಷ ದುಡ್ಡು ಕೊಡ್ತೀವಿ ಅಂತ ಅಂತವ್ರೆ ಮಗ. ಅದಕ್ಕಿಂತ ಯಾರಂದಾರಪ್ಪ ಇವತ್ತಿನ ಕಾಲದಲ್ಲಿ? ಅದಕ್ಕೆ ನೋಡೋದ ಅನ್ಕೊಂಡು ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ, ಹೆಂಗೆ ಮಾಡೋದು ಅಂದ್ಬಿಟ್ಟು.
ಪುಟ್ಟಿಗೆ ಒಡವೆ ಗಿಡವೆ ಮಾಡ್ಸಿದ್ದೀರಾ?
ಒಂದು ಜೊತೆ ವಾಲೆ ಜುಮ್ಕಿ ಒಂದು ಜೊತೆ ಮಾಡಿಸ್ ಮಡಗಿವಿ ಅಷ್ಟೇ ಕಣಪ್ಪ.
ಹಾಂ ಸರಿ ಆಯಿತು ಆಂಟಿ, ನೋಡೋದ ನಾವು ಒಂದೊಂದು ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಬಿಡೋದ ಅಂತ ಇಬ್ಬರು ಮಾತಾಡ್ಕೊಂಡಿದ್ದು. ಅದ್ರ ಬದಲಿಗೆ ಊಟದ್ದು ಎಷ್ಟಾರೆ ಅಲ್ಲಿ ಆಯಿತಾ, ನಾನು ಇಸ್ಕೊತೀನಿ, ಅವನು ಚೌಟ್ರಿ ಮಾಡ್ಕೊಡ್ತಾನೆ ಬಿಡಿ. ಅವ್ರು ಕೂಡ ಎರಡು ಲಕ್ಷದಲ್ಲಿ ಹುಡುಗಿ ಹುಡುಗನಿಗೆ ಬಟ್ಟೆ ಬರೀ ಅದು ಇದು ಅಂತ ಬೇಕಾಯ್ತದಲ್ಲ, ನೀವು ನಿಮ್ಗೇನು ಖರ್ಚು ಬೇಕು ನೀವು ಬಳಸ್ಕೊಳ್ಳಿ.
ಅಯ್ಯೋ ಮಾದೇವ ಗೋವಿಂದ, ನಿಜವಾಗ್ಲೂ ಇಲ್ಲಿ ಗಂಟ್ಲುವೆ ನಿಮ್ಮ ಋಣದಲ್ಲೇ ಇದ್ದೀವಿ, ಇನ್ನುವೇ ನಾವು ಚಂದವಪ್ಪ.
ಅಯ್ಯೋ ಯಾಕಂಟೆ ಹಂಗಂದಿರಿ, ನಾವೇನು ಬೇರೆಯವ್ರಾ? ಸರಿ ಬಿಡಿ ನೀವೇ.
ಅಯ್ಯೋ ಅಪ್ಪ, ಇಲ್ಲಿ ಗಂಟು ನೀವು ಪಾಪ ಎಷ್ಟು ಸಹಾಯ ಮಾಡಿದ್ದೀರಿ, ಮಾಡ ಸಹಾಯ ಮಾಡ್ತಾರೆ ಅಂದ್ಬಿಟ್ಟು ನಾವು ಎಷ್ಟು ಅಂತ ಸಹಾಯ ಮಾಡಿಸ್ಕೊಳ್ಳೋದು ಮಗ.
ಪರವಾಗಿಲ್ಲ ಹಾಕಿ ಆಂಟಿ, ಏನು ಸತಬತ್ಕಾರ ಮಾಡ್ತಿದ್ವಾ, ಇದೊಂದು ಮದುವೆ ಆದ್ರೆ ನಿಮಗೆ ಆರಾಮಾಯ್ತು ಸುಮ್ಕಿರಿ. ಅಂಕಲ್ ಬರ್ನೇ ಇಲ್ಲ?
ಬಂದರೆ ಕಣಪ್ಪ, ಫೋನ್ ಮಾಡ್ತೀನಿ ತಡೀರಿ.
ಏ ಏನು ಮಾಡಕ್ಕೆ ಫೋನ್ಗಿನ್ ಬೇಡ ಬಿಡಿ,
ಏನಾರು ತರಿಸ್ತೀನಿ ತಡ್ರಪ್ಪ, ಊಟ ಮಾಡ್ಕೊಂಡು ಹೋಗಿರಂತೆ.
ಇಲ್ಲ ಕತೆ ಆಂಟಿ. ಓ ಮದೇವ ಗೋವಿಂದ ಎಷ್ಟೊತ್ತಲ್ಲಿ ಬಂದ್ರಪ್ಪ? ಅಂಕಲ್ ಈಗ ಬಂದು ಚೆನ್ನಾಗಿದ್ದೀರಾ? ಓ ನಮ್ದು ಏನು ಚಂದ ಪಾಪ, ನೀವು ಚೆನ್ನಾಗಿರ್ಬೇಕು. ಏನು ಅಣ್ಣ ತಮ್ಮನ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಲ್ಲ. ಓ ಬಂದು ಬಂದು ನೀವು ಮದುವೆ ಫಿಕ್ಸ್ ಮಾಡ್ಕೊಂಡು ಗುಟ್ ಕುಟ್ನಲ್ಲೇ ಫಿಕ್ಸ್ ಮಾಡ್ಕೊಂಡಿದ್ದೀರಿ, ಇನ್ನೇನು ಮಾಡೋದು? ಓ ನಿಮಗೆಲ್ಲ ಹೇಳ್ದಾನೆ ಫಿಕ್ಸ್ ಮಾಡ್ಕೊತಿದ್ವಪ್ಪ. ಚೆನ್ನಾಗಿದ್ದಾರೆ ಮನೆ ಕಡೆ ಎಲ್ಲವ? ಹ್ಞೂ ಅಂಕಲ್ ಎಲ್ಲ ಚೆನ್ನಾಗಿದ್ದಾರೆ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಪ್ಪ, ಚೆನ್ನಾಗಿ ನೋಡ್ಕೊಳ್ಳಿ ಪಾಪ. ಕೆಂಪಕ್ಕ ಹಾಗೆಲ್ಲ ಕಷ್ಟಪಟ್ಟದೆ, ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಏನಿಲ್ಲ ಚೆನ್ನಾಗಿವಿ ಒಟ್ಟಿಗೆ, ನಮ್ಮ ಮುಂದಕ್ಕೇನೋ ಗೊತ್ತಿಲ್ಲ, ಒಟ್ಟಿಗೆ ಇವತ್ತಿಗೆ ಚೆನ್ನಾಗಿವಿ ಕಣ ಅಂಕಲ್, ಚೆನ್ನಾಗಿರಿ. ಅವ್ವ ಹೋಗ್ರವ, ಊಟ ಗಿಟಕ್ಕೇನೋ ರೆಡಿ ಮಾಡಿ, ಓ ಚಿಕನ್ ಗಿಕನ್ ತರನ್ಲೇ. ಏ ಏನು ಬೇಡ ಅಂಕಲ್, ನಾವು ಊಟ ಗಿಟ ಕಂಟ ಕಾಯಕ್ಕಿಲ್ಲ. ಅದೇ ಕಂಗಂದಿಯಪ್ಪ, ಊಟ ಮಾಡ್ಕೊಂಡು ಹೋಗಿರಿ. ಇಲ್ಲ ಕತೆ ಸುಮ್ಕಿರಿ ಅಂಕಲ್, ಬರ್ತೀವಂತೆ, ಏನ ಸದ್ ಬರ್ತೀವಿ ಸುಮ್ಕಿರಿ ಅಂಕಲ್. ಏನೇನ್ರಪ್ಪ ಸಮಾಚಾರ? ಅಯ್ಯೋ ಏನೂ ಇಲ್ಲ ಅಂಕಲ್, ಇದು ನಮ್ಮ ಪುಟ್ಟಿ ಮದುವೆ ಫಿಕ್ಸ್ ಆಯಿತು ಅನ್ಕೊಂಡು ಗೊತ್ತಾಯ್ತು, ಅದಕ್ಕೆ ಬಂದು. ಅಯ್ಯೋ ಏನಪ್ಪ ಮಾಡೋದು, ಬರ್ಗೈಲಿ ಫಿಕ್ಸ್ ಮಾಡಿಬಿಟ್ಟು ಮೈ ಪರ್ದಾಡ್ತಾ ಕುಂತೀವಿ ಕಣಪ್ಪ. ಓ ಸರಿ ಆಯಿತು ಬಿಡಿ, ಏನು ಮಾಡೋಕ್ಕದದು, ಹೆಣ್ಮಕ್ಳು ಅಂತ ಆದಮೇಲೆ ಮಾಡಲೇಬೇಕಲ್ವ ಯಾವಾಗಿದ್ರು. ಓ ಅದಕ್ಕೆ ಇನ್ನೂ ಎಂಟು ವರ್ಷ ಬೇಡ ಅನ್ಕೊಂಡಿದ್ದೆ. ಇವಳು ನಿಮ್ಮ ರತ್ನ ಆಂಟಿ ಕುಣಿತಾ ಕೂತವಳೆ, ಮದುವೆ ಮಾಡಬೇಕು ಮಾಡಬೇಕು ಈಗಲೇ ಅಂತವೆ. ಅದಕ್ಕೆ ತಗ ಒಪ್ಕೊಂಡೆ. ಈಗ ದುಡ್ಡು ಕಾಸಿಗೆ ಮಗ ಭಾಳ ತೊಂದರೆ ಆಗೋದೆ ಕಣ್ ಮಗ. ಅದಕ್ಕೆ ನೀವು ತಲೆಗೆಡ್ಸ್ಕೊಬಿಡಿ, ಎಲ್ಲ ಸರಿ ಆಯ್ತದೆ. ಹುಡುಗನ ಮನೇನ ಎರಡು ಲಕ್ಷ ಕೊಡ್ತಾ ಇದಾರಂತಲ್ಲ. ಓ ಅವ್ರೇನೇ ಎರಡು ಲಕ್ಷ ಕೊಡ್ತಾವ್ರೆ ಕಣಪ್ಪ. ಓ, ಈಗ ಚೌಟ್ರಿಗೇನು, ಊಟದ ಖರ್ಚಿಗೇನು, ಅವಳಿಗೆ ಬಟ್ಟೆಗೇನು, ಗಂಡಿಗೆ ಬಟ್ಟೆ ಏನು, ಅವ್ನಿಗೊಂದು ವಾಚು ಬಟ್ಟೆ ವಾಚು ಒಂದು ಉಂಗ್ರನಾರು ತರ್ಬೇಡ್ದಪ್ಪ. ಎರಡು ಲಕ್ಷದಲ್ಲಿ ಏನಾದದ ಮಗ? ಹಾಂ, ತಲೆ ಕೆಟ್ಟು ಕೆರೆಡ್ದಂಗೆ ಆಗ್ಬಿಟ್ಟದೆ ಕಣಪ್ಪ. ಅವರು ಎರಡು ಲಕ್ಷ ಕೊಟ್ಟ ತಕ್ಷಣವ ಮುಗ್ದೋಯ್ತದ, ನಾವು ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ ಅಂದು ಅವ್ರು ಏನು ಮಾಡಿದ್ರು ಒಪ್ತಾನೇ ಇಲ್ಲ. ದೇವಸ್ಥಾನದಲ್ಲೆಲ್ಲ ಬೇಡ, ನಮಗೆ ಬಳಗ ಜಾಸ್ತಿ, ಆಫೀಸಿಂದೆಲ್ಲ ಬರ್ತಾರೆ ಅಂದ್ಕೊಂಡು ಚೌಟ್ರಿ ಮಾಡ್ಕೊಡಿ ಅಂತ ಕೂತವ್ರೆ. ನಾನು ಹಂಗುವೇ ಬೇಡ ಅಂತ ಕಿತ್ತಕದಂತಾನೆ ಮಾಡಿದೆ. ಒಪ್ಕೊಂಡವ್ರೆ, ಇನ್ನೇನು ಮಾಡೋದತ್ತಾಗೆ ಯಾವತ್ತಿದ್ರು ಮಾಡೋದಿಲ್ಲ ಮಾಡ್ಕೊಂಡು ನಾನು ಯಾರ್ಯಾರಿಗೋ ದುಡ್ಡು ಕೇಳ್ಕೊಂಡು ಕೂತೀನಿ ಕಣಪ್ಪ. ಅದಕ್ಕೆ ಅಂಕಲ್ ಬಂದು ಚೌಟ್ರಿದು ಮತ್ತು ಊಟಕ್ಕೆ ನೀವೇನು ತಲೆಗೆಡ್ಸ್ಕೊಬೇಡಿ, ಅದು ಎಷ್ಟು ಜನ ಬಂದರು ನಾವು ಮಾಡಿಸ್ತೀವಿ. ಒಬ್ರು ಚೌಟ್ರಿದು ಒಪ್ಕೋತೀವಿ, ಒಬ್ರು ಅಡುಗೆದು ಒಪ್ಕೋತೀವಿ, ನಾವು ಮಾಡಿಸ್ತೀವಿ ಬಿಡಿ, ತಲೆಗೆಡ್ಸ್ಕೊಬೇಡಿ.
ಅಯ್ಯೋ ಮಾದೇವ ಗೋವಿಂದ, ಸುಮ್ಮನಿರಪ್ಪ ಪಾಪ, ನಿಮ್ಗೆ ಯಾಕೆ ತೊಂದರೆ? ಆಗೆಲ್ಲ ಅಷ್ಟೆಲ್ಲ ಮಾಡಿದಿರಿ, ಸುಮ್ಕಿರಿ. ಅಯ್ಯೋ ನಮಗೂ ಬೇಜಾರು ಕಣಪ್ಪ, ಏನೇ ಅಲ್ಲಿ ಮಾಡಿಸ್ಕೋಬೇಕು, ನೀವೇನೋ ಮಾಡ್ತೀರಿ, ನಮಗೂ ಮಾನ ಮರುವುದೇನೋ ಬೇಕು ಅಲ್ವಪ್ಪ.
ಆಂಟಿ ಯಾಕಂಗಂದಿರಿ? ಸರಿ ಪುಟ್ರಂಟಿ, ನೀವೇ ನಾವೇನು ಬೇರೆಯವರ ಬೇರೆಯವ್ರನ್ನ ಥರದಲ್ಲಿ ಮಾತಾಡ್ತಿರಲ್ಲ.
ಬೇರೆಯವ್ರು ಅಂತಲ್ಲ ಕಣಪ್ಪ ಪಾಪ, ಹ್ಞೂ ನಾವು ಯಾವಾಗ ಅನ್ನಕ್ಕೆ ಬೇರೆಯವರು ಅಂತ ಆವಾಗ್ಲಿಂದ ಪಾಪ ಅಷ್ಟೊಂದು ಇದು ಮಾಡಿದಿರಿ. ಇನ್ನೂ ನಿಮ್ಮನ್ನೇ ಮಾಡಿ ಮಾಡಿ ಅಂತ ಜೀವ ತೆಗಿಬೇಕಲ್ಲ ಅಂತ ಆಗ್ಲಿಂದ ಅಷ್ಟೊಂದು ಇದು ಹೆಲ್ಪ್ ಮಾಡ್ಕೊ ಬಂದಿದ್ದೀರಿ ಪಾಪ. ಈಗಲೂ ನಿಮ್ಗೆ ತೊಂದರೆ ಕೊಡಕ್ಕೆ ಬೇಜಾರು ಕಣ್ ಮಗ ನಮಗೆ.
ಆಂಟಿ ಸುಮ್ಮನಿರಿ ಆಂಟಿ, ಅದಕ್ಕೆ ಹಂಗಂದಿರಿ ನೀವು? ಸರಿ ಬಿಡಿ, ಹಂಗಾರೆ ನಮ್ಮನ್ನ ಬೇರೆಯವ್ರನ್ನ ಲೆಕ್ಕದಲ್ಲಿ ನೋಡ್ತಾ ಇದ್ದೀರಪ್ಪ ನೀವು.
ಅಯ್ಯೋ ಅದೇಕಪ್ಪ ಹಂಗಂದಿಯೇ, ಅದೇಕಂಗಂದಿಯೇ, ಬೇರೆ ಲೆಕ್ಕದೆಲ್ಲ ನೋಡಕ್ಕದ ನಿಮ್ಮನ್ನ ದೇವರು ಒಳ್ಳೇದು ಕೊಟ್ಟದಪ್ಪ, ಬೇರೆ ಥರದಲ್ಲಿ ನೋಡಿದ್ರೆ ನಾವು ಹೇಳು.
ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಏನು ಯತ್ನೆ ಮಾಡ್ತಾರೆ ಅಂದ್ಬಿಟ್ಟು ಬಂದೋಕತೆ, ನೀವು ತಲೆಗೆಡ್ಸ್ಕೊಬೇಡಿ. ಊಟದ ಎಷ್ಟು ಚೆನ್ನಾರು ಕರ್ಕೊಬರ್ಲಿ, ಒಂದು ಒಳ್ಳೆ ಚೌಟ್ರಿ ಮಾಡ್ತೀವಿ ಇಬ್ಬರು ಸೇರ್ಕೊಂಡು, ಆಯಿತಾ? ನೀವೇನು ತಲೆಗೆಡ್ಸ್ಕೊಬೇಡಿ, ಆರಾಮಾಗಿರಿ. ಅಯ್ಯೋ ಪಾಪ ನೀವು ನಿಮ್ಗೆ ಯಾಕಪ್ಪ ತೊಂದರೆ ನೋಡಿದಿ, ಹೋದ ವರ್ಷ ಅಷ್ಟು ನಾಲ್ಕು ತಗೊಂಡು ಮಗ, ಅದ್ರಲ್ಲಿ ಹೊಸಿ ದುಡ್ಡು ಆಗ್ಬಿಟ್ಟಿದ್ರೆ ಇವತ್ತು ಇಷ್ಟು ಪರದಾಟವೇ ಇಲ್ಲ. ಏನು ಮಾಡಿಯೇ, ಏನು ಕೈ ಬಂತು ಬಾಯಿಗೆ ಬರ್ನಿಲ್ಲ ನನಗೆ, ಎಲ್ಲ ಅಷ್ಟೆಲ್ಲ ಬಂದು ನಿಂತಿತ್ತು. ಹಂಗೋ ನಮ್ಮ ಹೊಟ್ಟೆಯವಳು ಕೀಳಿಸ್ಬಿಟ್ಟು ಅತ್ತಾಗ ಮಾರ್ಬಿಡದ ಅಂತಂದ್ಲು. ಆಲ್ಗರಿ ಬಡ್ಡಿ ಎಲ್ಲ ನಾನೇ ಕೇಳಲಿಲ್ಲ ಕಣಪ್ಪ, ನಾನೇ ಕೇಳಲಿಲ್ಲ. ಬೇಡ ನೋಡೋದ ಇನ್ನೊಸಿ ರೈಟಲ್ಲಿ ಹೊಸಿ ಕಮ್ಮಿ ರೈಟು ಕಮ್ಮಿ ಇತ್ತು, ಅದಕ್ಕೆ ಹೊಸಿ ದಿವಸ ಕಳೀಲಿ ಸುಮ್ಕಿರ್ಲಿ ಅಂದೆ. ಭಾಳ ಊದಿ ನುಣ್ಣಗೆ ಎಲ್ಲ ಕೊಳ್ತೋಯ್ತು. ಏನು ಮಾಡಿ ಒಂದು ರೂಪಾಯಿ ಕೈ ಎತ್ತನಿಲ್ಲ ಕಣಪ್ಪ. ಮೂರುವರೆ ಲಕ್ಷ ಮಾಡಿದ್ದು ಖರ್ಚ ಆಗಿದ್ರೆ ಒಳ್ಳೆ ರೈಟ್ ಆಗಬೇಕಾಗಿತ್ತು. ಏನು ಮಾಡಿಯಪ್ಪ, ಅದಕ್ಕೆ ಇವಳು ಮದುವೆಗೆ ಅಂದ್ಬಿಟ್ಟೆ ಅಷ್ಟು ಹಾಕಿದೋ. ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಬಿಡಿ, ಈಗ ಏನು ಪಾಪ ಭೂಮಿ ತಾಯಿಗೆ ಹಾಕಿದ್ರಿ, ಕೈ ಎತ್ತನಿಲ್ಲ, ಇನ್ನೇನು ಮಾಡೋಕ್ಕಾಗದು ಬಿಡಿ ಅಂಕಲ್, ತಲೆಗೆಡ್ಸ್ಕೊಬೇಡಿ ನೀವು. ಸರಿ ರೀ, ಕೂತ್ಕೊಳ್ರಪ್ಪ, ಊಟ ಮಾಡ್ಕೊಂಡು ಹೋಗಿವ್ರಂತ. ಸರಿ ಬೇಡಿ ಅಂಕಲ್, ನಮಗೆ ಈಗ ರತ್ನಂಟಿ ನೀವು ಏನೂ ಯಾವಾಗ ಏನು ಅಂತ ಗುರ್ತಾಕ್ಸ್ಬಿಟ್ಟು ನಮ್ಗೆ ಹೇಳ್ಕೊ ಹೇಳಿ, ನಾವು ಚೌಟ್ರಿ ಗಿೌಟ್ರಿ ಬುಕ್ ಮಾಡಿಬಿಟ್ಟು ಅದೇನೋ ವ್ಯವಸ್ಥೆ ಮಾಡ್ಕೊತೀವಿ.
ಅಯ್ಯೋ ನಿಮ್ಮಿಂದ ಭಾಳ ಉಪಕಾರ ಆಯಿತು ಕಣಪ್ಪ. ನಿಜವಾಗ್ಲೂ ಬೆಟ್ಟದಂಗಿದ್ದಿದ್ದ ತಲೆ ಮೇಲೆ ಬೆಟ್ಟ ಕೂತಂಗಾಗಿತ್ತು ಸಮಸ್ಯೆ. ಹೆಂಗೋ ಅಗ್ರ ಆಯ್ತು ಕಣಪ್ಪ.
ಅಯ್ಯೋ ಆಯಿತು ಸುಮ್ಮನಿರಂಟಿ, ಈಗ ನಮ್ಮ ನಮ್ಮವ್ರಿಗೆ ನಾವು ಸಹಾಯ ಮಾಡ್ದಾನೆ ಇನ್ಯಾರು ಮಾಡೋರು? ಹ್ಞೂ, ಸರಿ ಆಂಟಿ, ಮತ್ತು ನಾವು ಹೊರ್ಡ್ತೀವಿ. ಅಪ್ಪ ಊಟ ಮಾಡ್ಕೊಂಡೋಗಿರಿರಪ್ಪ ಅದಕ್ಕಪ್ಪ. ಇಲ್ಲ ಬರ್ತೀನಿ ಸುಮ್ಕಿರಿ ಅಂಕಲ್. ಹ್ಞೂ ಸರಿ ಕಣ್ರಪ್ಪ, ಆಯಿತು ಓಟ್ ಬಂದಿರಾ? ಹ್ಞೂ ಸರಿ ಆಯಿತು.
ಅಯ್ಯೋ ನೋಡಿ, ನಿಜಕ್ಕೂ ಎಷ್ಟೊಂದು ಒಳ್ಳೆ ಜನರು ಇವರು.
ಏ ನಿಜ ಕಲೆ ಮಾತ್ರ ದೇವ್ರಂತಾರು ಬಿಡು ಪಾಪ. ಹ್ಞೂ ಹೆಂಗೆ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂಡು, ಬೇರೆ ಕಷ್ಟ ನಮ್ಮ ಕಷ್ಟ ಅಂದ್ಕೊಂಡು ಅರ್ಥ ಮಾಡ್ಕೊಂಡು ಇಷ್ಟೆಲ್ಲ ಸಹಾಯ ಮಾಡ್ತಾರಲ್ಲ, ನಿಜವಾಗ್ಲೂ ಮರೆಯೋಕ್ಕಾಯ್ಕಿಲ್ಲ ಅವ್ರು ಸಹಾಯವ.
ಪಾಪ ಎಷ್ಟೊಂದು ಒಳ್ಳೆಯವ್ರಲ್ವಮ್ಮ. ಆಗ್ಲಿಂದ ನಂಗೆ ಕಣ್ಮಗ, ಆಗ್ಲಿಂದನೂ ಹಂಗೆ. ಹೆಂಗೋ ಸದ್ಯಕ್ಕೆ ಇದ್ದಿದ್ದು ದೊಡ್ಡ ಭಾರ ಛತ್ರದ್ದು ಊಟದ ಖರ್ಚದೆ, ಅದನ್ನೇ ವಹಿಸ್ಕೊಂಡ್ರು ಇನ್ನೆಷ್ಟು ಒಗ್ರ ಆಯ್ತದಲ್ವಾ?
ಹ್ಞೂ ಬಿಡು, ಅವ್ರು ಕೂಡ ಎರಡು ಲಕ್ಷ ಸಾಕಾಯ್ತದೆ ಕತೆ. ಹೆಂಗೋ ಸುಮ್ಮ ಸುಮಾರಾಗಿ ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಊಟಕ್ಕೆ ಚೌಟ್ರಿಗೆ ಅವ್ರು ಒಪ್ಕೊಂಡ್ರೆ ಇನ್ನೇನು, ಮನೇಲಿ ಜುಮ್ಕಿಯವೇ. ಬಟ್ಟೆಗೆ ಒಂದು ಇಪ್ಪತ್ತು ಸಾವಿರ ಗಂಡು ಕೊಟ್ಬಿಡೋ ತಗೊಳಪ್ಪ ನೀನೇ ಅಂದ್ಬಿಟ್ಟು ಇವಳಿಗೊಂದು ಇಪ್ಪತ್ತು ಸಾವಿರಕ್ಕೆ ಬಟ್ಟೆ ಬರೆ ತಂದ್ಬಿಡೋದು. ಹ್ಮ್, ಬಿಡು, ಇನ್ನು ಮಿಕ್ಕಿದ್ದು ಅದಕ್ಕೆ ಇದಕ್ಕೆ ಖರ್ಚು ಆಯ್ತದೆ ಬೇಕಾರೆ.
ಸರಿ ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೊಂದು ಸಮಾಚಾರ? ಅಯ್ಯೋ ನಿಜವಾಗ್ಲೂ ನಮ್ಮ ಸುಬ್ಬಣ್ಣನ ಮಕ್ಕಳು ಭಾಳ ಒಳ್ಳೆಯವರು ಮಾತ್ರವೇ. ಕಷ್ಟ ಸುಖ ಎಲ್ಲನೂ ಅರ್ಥ ಮಾಡ್ಕೊಂಡು ನೋಡಿ ಪಾಪ ಹೆಂಗೆ ಬಂದವ್ರೆ, ನಾವೇ ಖರ್ಚಾಗಿ ಮಾಡ್ತೀವಿ ಮದುವೆಯ ಚೌಟ್ರಿ ಖರ್ಚು, ಉಡಿ ಅಡುಗೆ ಖರ್ಚು ಏನಿದ್ದದು ಅದೆಷ್ಟು ಜನ ಬಂದ್ರೆ ನಾವು ಮಾಡ್ತೀವಿ ಅಂತ ಅಂತವ್ರೆ ಪಾಪ. ಆ ದೇವರು ಭಗವಂತ ಅವ್ರನ್ನ ಒಳ್ಳೇದಾಗಿ ಇಟ್ಟು ಇನ್ನೂ ಚೆನ್ನಾಗಿ ಅವ್ರಿಗೆ ಅಭಿವೃದ್ಧಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಇಂಥ ಒಳ್ಳೆ ಜನಗಳು ಇವತ್ತಿನ ಕಾಲದಲ್ಲಿ ಎಲ್ಲಿ ಸಿಕ್ಕರು ಹೇಳಿ ನೀವೇ. ಇವತ್ತು ಏನಿದ್ರು ಸ್ವಾರ್ಥಗಳಂಗೆ ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು ಅನ್ನೋ ಈ ಪ್ರಪಂಚದಲ್ಲಿ ಆ, ನಮ್ಮೂರು ಚೆನ್ನಾಗಿರಲಿ ಅಂತ ಆಸೆ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಎಷ್ಟು ಇದು ಮಾಡಿದ್ರು ಅಷ್ಟೇ, ಅವ್ರನ್ನ ಎಷ್ಟು ಹೊಗಳಿದ್ರು ಕಮ್ಮಿನೇ. ಆ ಭಗವಂತನ ದಯೆಯಿಂದ ನಾವು ಏನು ಮಾಡಬೇಕು ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು, ಹೆಂಗೆ ಮಾಡೋದು ಮದುವೆ ಅಂತ. ನಿಜವಾಗ್ಲೂ ಮನ್ಸಲ್ಲಿ ಇದ್ದಿದ್ದು ಭಾರ ಎಲ್ಲ ಇಳ್ದೋದಂಗೆ ಆಯ್ತು ಕಣ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.